ನೀವೆಲ್ಲ ಕೇಳ್ತಾ ಇದ್ರಲ್ಲ, 500 ರೂಪಾಯಿ ನೋಟ್ನ ಯಾಕೆ ಬ್ಯಾನ್ ಮಾಡಬೇಕು, ಅದೇನಷ್ಟು ದೊಡ್ಡ ಕರೆನ್ಸಿ ಅಲ್ವಲ್ಲ, 2000ದ ನೋಟು ಮತ್ತು 1000ದ ನೋಟಿಗೆ ಕಂಪೇರ್ ಮಾಡ್ಕೊಂಡ್ರೆ ಅಂತೆಲ್ಲ ನೀವು ಕನ್ಸರ್ನ್ ವ್ಯಕ್ತಪಡಿಸಿದ್ರಿ. ಡಿಜಿಟಲ್ ಎಕಾನಮಿ ಆಗೋದು, ಈ ಕರೆನ್ಸಿನ ಸಂಪೂರ್ಣ ದೇಶದಾದ್ಯಂತ ಅಡಾಪ್ಟ್ ಮಾಡಿಕೊಳ್ಳೋದು ಅಷ್ಟು ಸುಲಭನಾ ಅಂತೆಲ್ಲ ನೀವು ಪ್ರಶ್ನೆ ಕೇಳ್ತಾ ಇದ್ರಿ. ಅದಕ್ಕೆಲ್ಲ ಈಗ ಉತ್ತರ ಕೊಡ್ತೀನಿ. ಯಾಕೆ ಭಾರತ ಸರ್ಕಾರ 500ರ ನೋಟನ್ನ ಬಂದ್ ಮಾಡೋ ನಿರ್ಧಾರಕ್ಕೆ ಬಂತು, ಇದರ ಹಿಂದಿನ ಒಂದೊಂದು ಕಾರಣಗಳನ್ನು ನೀವು ಕೇಳಿದ್ರೆ ಶಾಕ್ ಆಗೋಗ್ಬಿಡ್ತೀರಾ. ನಾಳೆ ಮಾಡೋದನ್ನ ಇವತ್ತೇ ಮಾಡಿ, ಇವತ್ತಾಗೋದನ್ನ ಈಗ್ಲೇ ಮಾಡಿ ಅಂತ. ಮೋದಿ ಸರ್ಕಾರ ಬ್ಲಾಕ್ ಮನಿ, ಕಪ್ಪು ಹಣ, ಭ್ರಷ್ಟಾಚಾರದ ಒಂದೊಂದೇ ರೋಡ್ಗಳನ್ನ ಬ್ಲಾಕ್ ಮಾಡ್ತಾ ಇದ್ದಾರೆ, ಒಂದೊಂದೇ ಬಾಗಿಲುಗಳನ್ನ ಬಂದ್ ಮಾಡ್ತಾ ಇದ್ದಾರೆ. ಅದು 2000 ರೂಪಾಯಿ ಕರೆನ್ಸಿನ ಬ್ಯಾನ್ ಮಾಡಿದ್ದಿರ್ಬೋದು, 1000 ಬ್ಯಾನ್ ಮಾಡಿದ್ದಿರ್ಬೋದು. ಈಗ 500ರ ಸರದಿ. ಗಾಬರಿ ಆಗೋದು ಬೇಕಿಲ್ಲ. 2016ರ ರೀತಿ ಯಾವುದೇ ಗಡಬಡಿ ಈ ಬಾರಿ ಆಗಲ್ಲ. ಕಂಪ್ಲೀಟ್ ಸರ್ಕಾರದ ರೋಡ್ ಮ್ಯಾಪ್ ಏನು, 500ರ ನೋಟನ್ನ ಬ್ಯಾನ್ ಮಾಡೋದಕ್ಕೆ ಸರ್ಕಾರ ಯಾಕೆ ಮುಂದಾಗ್ತಾ ಇದೆ, ಇದರಿಂದ ನಷ್ಟ ಯಾರಿಗಾಗುತ್ತೆ, ಭ್ರಷ್ಟಾಚಾರಿಗಳ ನಿದ್ದೆ ಹೇಗೆ ಕಳೆದೋಗಿದೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. RBI ನಿಂದ ಇದನ್ನೇ ಹೇಳಲಾಗ್ತಾ ಇರೋದೀಗ 500 ರೂಪಾಯಿ ನೋಟು ಈಗ ಆಲ್ರೆಡಿ ಪ್ರಿಂಟ್ ಆಗೋದೇ ನಿಂತೋಗಿದೆ. ಸೂತ್ರಗಳ ಪ್ರಕಾರ ಡೇಟು ಹೇಳ್ತೀನಿ, ಮಾರ್ಚ್ 2026ಕ್ಕೂ ಮುಂಚೆ 500 ರೂಪಾಯಿ ನೋಟು ಸಿಸ್ಟಮ್ ಇಂದನೇ ಗಾಯಬಾಗುತ್ತೆ, ಬಂದಾಗತ್ತೆ, ಖತಮ್ ಆಗುತ್ತೆ. ಒಂದು ಅದರ ಪ್ರಥಮ ಹೆಜ್ಜೆಯಾಗಿ ಪ್ರಿಂಟ್ ನಿಲ್ಸಿದ್ದಾರೆ. ಇದೇ ವರ್ಷ ಸೆಪ್ಟೆಂಬರ್ ಹೊತ್ತಿಗೆ ಶೇಕಡ 75ರಷ್ಟು ಕೇವಲ 200 ರೂಪಾಯಿ, 100, 50ರ ನೋಟ್ಗಳೇ ನಿಮಗೆ ATM ಅಲ್ಲಿ ಸಿಗೋದು. ಇದು 2026ರ ಮಾರ್ಚ್ ಹೊತ್ತಿಗೆ ಶೇಕಡ 90ರಷ್ಟಾಗತ್ತೆ. 2000 ರೂಪಾಯಿ ನೋಟ್ ಹೆಂಗೆ ಕಣ್ಮರೆಯಾಗೋಯ್ತೋ ಅದೇ ರೀತಿ ಟಾಟಾ ಬಾಯ್ ಬಾಯ್ 500 ರುಪೀಸ್ಗೆ. ದೇಶಾದ್ಯಂತ ಯಾವೆಲ್ಲ ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡಿ ಹತ್ತತ್ತು ತಲೆಮಾರಿಗಾಗುವಷ್ಟು ಕೂಡಿಟ್ಟಿದ್ದಾರೆ ಅವರಿಗೆ, ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಡ್ರಗ್ ಮಾಫಿಯಾ, ಭೂ ಮಾಫಿಯಾ ಇವರೆಲ್ಲ ದುಡ್ಡನ್ನ 500 ರೂಪಾಯಿ ನೋಟಿನ ರೂಪದಲ್ಲೇ ಸಂಗ್ರಹಿಸಿಡೋದು. ಈಗ ಇವರೆಲ್ಲ ಬಚ್ಚಿಟ್ಟಿರ್ತಕ್ಕಂತಹ, ಕೂಡಿಟ್ಟಿರ್ತಕ್ಕಂತಹ 500 ರೂಪಾಯಿ ದೊಡ್ಡ ಕರೆನ್ಸಿಯ ನೋಟ್ಗಳನ್ನ ಹೊರಗೆ ತರಲೇಬೇಕು. ಆಲ್ಮೋಸ್ಟ್ ಆಲ್ ಇವರೆಲ್ಲ ರೋಡಿಗೆ ಬಿದ್ದಂತೆ. ಸರ್ಕಾರ ಇಂತಹ ಕಠಿಣ ನಿರ್ಧಾರಕ್ಕೆ ಮುಂದಾಗಿದ್ಯಾಕೆ? RBI ಕೊಟ್ಟಂತಹ ಒಂದು ಅಂಕಿ ಸಂಖ್ಯೆಗಳನ್ನ ಹೇಳ್ತೀನಿ ಕೇಳಿ. ಇದನ್ನ ಕೇಳಿದ್ರೆ ಶಾಕ್ ಆಗಿ ಹೋಗ್ಬಿಡ್ತೀರ ನೀವು. ಯಾಕೆ ಭಾರತ ಸರ್ಕಾರ 500ರ ನೋಟ್ಗಳನ್ನ ದಿಢೀರಂತ ಬ್ಯಾನ್ ಮಾಡೋದಕ್ಕೆ ನಿರ್ಧಾರಕ್ಕೆ ಬಂದಿದೆ? ಈಗ್ಲೇ ಮಾಡಿ, ಬಿಟ್ಟದ್ ಬಿಟ್ಟು ಅಂತ ನೀವೇ ದುಂಬಾಲು ಬೀಳ್ತೀರಾ ಸರ್ಕಾರಕ್ಕೆ. ಈಗ RBI ನಿಂದ ಬಂದ ರಿಪೋರ್ಟ್ ಪ್ರಕಾರ 2024 ಮತ್ತು 25ರ ಸಾಲಿನಲ್ಲಿ ನಮ್ಮ ಅರ್ಥವ್ಯವಸ್ಥೆನಲ್ಲಿ, ಸಿಸ್ಟಮ್ನಲ್ಲಿ ಎಷ್ಟು ನಕಲಿ ನೋಟ್ಗಳಿವೆ ಅನ್ನುವುದರ ಅಂಕಿ ಸಂಖ್ಯೆಗಳನ್ನು ಬಿಡುಗಡೆ ಮಾಡಿದೆ. ಅದು 500 ನೋಟ್ಗಳ ರೂಪದಲ್ಲಿ 2024ಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಈ ವರ್ಷ ಸುಮಾರು 37% ಜಂಪ್ ಆಗಿದೆಯಂತೆ. 37% 500 ರೂಪಾಯಿ ನಕಲಿ ನೋಟುಗಳ ಸಂಖ್ಯೆ ಅರ್ಥವ್ಯವಸ್ಥೆಯಲ್ಲಿ ಜಾಸ್ತಿ ಆಗಿದೆ. ಟೋಟಲ್ 1,18,000 500 ರೂಪಾಯಿ ನಕಲಿ ನೋಟ್ಗಳನ್ನು ಹಿಡಿದಿರೋದು. ನೀವು ಮಲ್ಟಿಪ್ಲೈ ಬೈ 500 ಮಾಡಿ, ಎಷ್ಟಾಗುತ್ತೆ ನೀವೇ ನೋಡಿ. ಕಳೆದ ವರ್ಷ 50,512 500ರ ನಕಲಿ ನೋಟುಗಳನ್ನು ಹಿಡಿದಿರೋದು.
ದೇಶದ ಅರ್ಥವ್ಯವಸ್ಥೆಗೆ ನಕಲಿ ನೋಟು ಸೇರೋದು ಯಾರಿಗೆ ಬಲ ತುಂಬುತ್ತೆ ಗೊತ್ತಾ? ಭಯೋತ್ಪಾದನೆ ಮಾಡೋರಿಗೆ, ಟೆರರಿಸ್ಟ್ಗಳಿಗೆ, ಡ್ರಗ್ ಮಾಫಿಯಾದವರಿಗೆ, ISI ನಂತಹ ಆಪರೇಷನ್ಗಳಿರ್ಬೋದು, ದೇಶ ವಿರೋಧಿ ಚಟುವಟಿಕೆಗಳಿಗೆ ಬುನಾದಿನೇ ಈ ನಕಲಿ ನೋಟ್ಗಳು, ಫೇಕ್ ಕರೆನ್ಸಿ. ಇದು ದೇಶದ ಮೇಲಾಗೋ ಇನ್ನೊಂದು ರೀತಿಯ ದಾಳಿ, ನಮ್ಮ ಅರ್ಥವ್ಯವಸ್ಥೆನ ಬುಡಮೇಲು ಮಾಡೋದಿಕ್ಕೆ. ಇಷ್ಟೇ ಅಲ್ಲ, 200 ರೂಪಾಯಿ ಕರೆನ್ಸಿಯ 32,660 ನಕಲಿ ನೋಟ್ಗಳು ಸಿಕ್ಕಿದಾವೆ. 51,169 100 ರೂಪಾಯಿ ಮುಖಬೆಲೆಯ ನಕಲಿ ನೋಟ್ಗಳು ಸಿಕ್ಕಿದಾವೆ. ಇದೇನನ್ನ ಸೂಚಿಸುತ್ತೆ? 500ರ ನೋಟಿಗೆ ಕಂಪೇರ್ ಮಾಡ್ಕೊಂಡ್ರೆ 500ರ ಫೇಕ್ ಕರೆನ್ಸಿ ಲಕ್ಷ ಲಕ್ಷದಲ್ಲಿದಾವೆ. ಯಾಕಂದ್ರೆ ದೊಡ್ಡ ಮೊತ್ತ ಅದು, ಪ್ರಿಂಟ್ ಮಾಡಿ ಚಲಾವಣೆ ಮಾಡೋದು ಸುಲಭ. ಕಡಿಮೆ ಜಾಗದಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಇಟ್ಕೊಂಡು ಹೋಗೋದು, ಸಾಗಿಸೋದು ಸುಲಭ. ನೀವು ಸೂಕ್ಷ್ಮವಾಗಿ ಗಮನಿಸಿರ್ಬೋದು, ಭ್ರಷ್ಟಾಚಾರಿಗಳ ಮೇಲೆ ಇಡಿ, ಸಿಬಿಐ, ಲೋಕಾಯುಕ್ತರ ದಾಳಿಗಳಾದಾಗ ಸಿಕ್ಕಿರೋ ನೋಟ್ಗಳೆಲ್ಲ 500 ರೂಪಾಯಿ ನೋಟ್ಗಳೇ. ಯಾಕಂದ್ರೆ ಅವನ್ನ ಕಡಿಮೆ ಸ್ಥಳದಲ್ಲಿ ಜಾಸ್ತಿ ಹೊಂದಿಸಿಡ್ಬೋದು. ಅದೇ 100 ರೂಪಾಯಿ, 200 ರೂಪಾಯಿ ನೋಟ್ ಆದ್ರೆ ಒಂದು ದೊಡ್ಡ ರೂಮು ಸಾಕಾಗಲ್ಲ, ಟ್ರಕ್ಕು ಸಾಕಾಗಲ್ಲ, ಕಂಟೈನರ್ಗಳು ಬೇಕಾಗುತ್ತೆ. ಯಾವಾಗ ಭಾರತದ ಅರ್ಥವ್ಯವಸ್ಥೆ ಒಳಗಡೆ ನುಸುಳಿರ್ತಕ್ಕಂತಹ ನಕಲಿ ನೋಟುಗಳ ಬಗ್ಗೆ RBI ಇಂದ ರಿಪೋರ್ಟ್ ಬಂತೋ, ಭಾರತ ಸರ್ಕಾರ ಸಹ ಎಚ್ಚೆತ್ತುಕೊಳ್ತು. ಆಗ್ಲೇ ಡಿಸೈಡ್ ಮಾಡ್ತು. ಈಗಾಗ್ಲೇ ನಾನು ಹೇಳಿದಂತೆ ಪ್ರಿಂಟ್ ನಿಲ್ಸಿದೆ. ATM ಗಳಿಗೆ ಆದೇಶ ಕೊಡಲಾಗಿದೆ, ಇನ್ನು ಮುಂದೆ 500 ರೂಪಾಯಿ ನೋಟನ್ನ ATM ನಲ್ಲಿ ಅವೈಲಬಿಲಿಟಿ ಕಡಿಮೆ ಮಾಡಿ. ಮುಂಬರುವ ಕೆಲವೇ ತಿಂಗಳುಗಳಲ್ಲಿ ಅದು ಆಲ್ಮೋಸ್ಟ್ ಆಲ್ ನಿಲ್ ಆಗ್ಬೇಕು. ಹಾಗಾಗಿ RBI notification ಅಲ್ಲಿ ಕೊಟ್ಟಿರೋದು ರೋಡ್ ಮ್ಯಾಪ್, ಸೆಪ್ಟೆಂಬರ್ ಹೊತ್ತಿಗೆ 75%, ಮುಂಬರುವ ವರ್ಷದ ಮಾರ್ಚ್ ಹೊತ್ತಿಗೆ 90% ಟಾರ್ಗೆಟ್ ಇಟ್ಟು ATM ಗಳಿಗೆ ಸೂಚನೆ ಕೊಟ್ಟಿದೆ. ಒಂದು ವೇಳೆ 2026 ಮಾರ್ಚ್ ವೇಳೆಗೂ RBI ನಿಂದ ಪ್ರಿಂಟ್ ಮಾಡಿರ್ತಕ್ಕಂಥ ಎಲ್ಲ 500 ರೂಪಾಯಿ ನೋಟ್ಗಳನ್ನು ವಾಪಸ್ ಪಡೆಯೋದಕ್ಕೆ ಸಾಧ್ಯ ಆಗಿಲ್ಲದೆ ಹೋದರೆ, ಮತ್ತೆ ಸರ್ಕಾರನೇ ಮುಂದೆ ಬಂದು ಅನೌನ್ಸ್ ಮಾಡುತ್ತೆ, 500 ರೂಪಾಯಿ ನೋಟ್ಗಳ ಸಂಪೂರ್ಣ ಬಂದ್ ಆಗಿದೆ ಅಂತ. ಆಗಲಾದ್ರೂ ಹೊರಗೆ ಬರಲೇಬೇಕಾ? ನೀವೇ ಯೋಚನೆ ಮಾಡಿ. ಸಾಮಾನ್ಯ ಜನರಿಗೆ, ನಮ್ಮಂತವ್ರಿಗೆ, ನಿಮ್ಮಂತವ್ರಿಗೆ, ಬೀದಿ ಬದಿಯ ವ್ಯಾಪಾರಿಗಳಿಗೆ, ಅವತ್ತಿನ ಸಂಪಾದನೆ ಮಾಡಿ ಅವತ್ತೇ ಉಂಡು ಮಲಗೋರಿಗೆ 500 ರೂಪಾಯಿ ಕರೆನ್ಸಿ ಯಾಕೆ ಬೇಕು? ಟೀ ಮಾರೋರಿಂದ ಹಿಡಿದು ತರಕಾರಿ ಮಾರೋರ್ವರೆಗೂ ಎಲ್ಲ ಈಗ ಡಿಜಿಟಲ್ ಪೇಮೆಂಟ್ ಆಗಿದೆ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ಎಷ್ಟು ದೊಡ್ಡ ಕರೆನ್ಸಿ ಇರುತ್ತೋ, ಎಷ್ಟು ದೊಡ್ಡ ನೋಟ್ ಇರುತ್ತೋ, ಭ್ರಷ್ಟಾಚಾರ ಸಹ ಅಷ್ಟೇ ದೊಡ್ಡದಾಗಿರುತ್ತೆ. 2016ರಲ್ಲಿ 500 ಮತ್ತು 1000 ರೂಪಾಯಿ ನೋಟ್ ಬ್ಯಾನ್ ಮಾಡಿದಾಗ ಸಾಕಷ್ಟು ಜನ ಮೂಗು ಮುರಿದಿದ್ರು. ಮತ್ತೆ ಕರೆನ್ಸಿ ಪ್ರಿಂಟ್ ಮಾಡ್ಲೇಬೇಕಾಗತ್ತೆ, ಸಂಪೂರ್ಣ ಡಿಜಿಟಲೈಸೇಷನ್ ಸಾಧ್ಯನಾ? ಹಳ್ಳಿಯಲ್ಲಿ ಜೀವನ ಮಾಡೋ ಜನರ ಕೈಲಿ ಮೊಬೈಲ್ ಇರೋದಿಲ್ಲ, ಅವರೆಲ್ಲ ಯಾವ ರೀತಿ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ? ಬೀದಿ ಬದಿಗಳ ವ್ಯಾಪಾರಿ ಕತೆಗಳೇನು? ಈ ಎಲ್ಲ ಪ್ರಶ್ನಾರ್ಥಕ ಚಿಹ್ನೆಗಳನ್ನ ಎತ್ತಿದ್ರು. ಈಗ ಹಳ್ಳಿಯ ಜನ, ಬೀದಿ ಬದಿಯ ವ್ಯಾಪಾರಿಗಳು ಸಹ ನಾವೇನು ಯಾರಿಗೂ ಕಡಿಮೆ ಇಲ್ಲ ಅನ್ನುವಂತೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ನಮ್ಮ ದೇಶ ಆನ್ಲೈನ್ ಪೇಮೆಂಟ್ ನ, ಡಿಜಿಟಲ್ ಟ್ರಾನ್ಸಾಕ್ಷನ್ ನ, ಅದು ಫೋನ್ ಪೇ ಆಗಿರ್ಬೋದು, ಜಿ ಪೇ ಆಗಿರ್ಬೋದು, UPI ನ ಎಲ್ಲ ಅಪ್ಲಿಕೇಶನ್ ಗಳನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಏನಂತ ಪ್ರಶ್ನೆ ಮಾಡಲಾಗ್ತಾ ಇತ್ತು? 5.5, 6.5, ಕಾಲು, ಅರ್ಧ, ಮುಕ್ಕಾಲು ಪೈಸೆಗಳಲ್ಲಾಗೋ ಟ್ರಾನ್ಸಾಕ್ಷನ್ ನ ಹೆಂಗ್ ಮಾಡ್ತೀರಾ ನೀವು? ಈಗ ಎಷ್ಟೇ ಆದ್ರೂ ಆನ್ಲೈನ್ ನಲ್ಲೇ ಪೇ ಮಾಡಬಹುದು. ಹಳ್ಳಿಯ ಜನರಲ್ಲಿ ಸಾಕಷ್ಟು ಜನರ ಬಳಿ ಬ್ಯಾಂಕ್ ಖಾತೆಗಳೇ ಇರೋದಿಲ್ಲ. ನಮ್ಮ ದೇಶದಲ್ಲಿ ಡಿಜಿಟಲ್ ಟ್ರಾನ್ಸಾಕ್ಷನ್ ಕನಸಿನ ಮಾತು ಅಂತಲೇ ಮೂಗು ಮುರಿದಿದ್ರು. ಪ್ರಾರಂಭದಲ್ಲಿ ಕೇವಲ ನೆಗೆಟಿವ್ ಕಮೆಂಟ್ಸ್ ನೇ ಮಾಡ್ತಾ ಇದ್ರು. ಈ 10 ವರ್ಷದಲ್ಲಿ ಭಾರತ ಡಿಜಿಟಲ್ ಎಕಾನಮಿ ಆಗುವತ್ತ ಎಷ್ಟು ಬದಲಾಗಿದೆ, ಒಮ್ಮೆ ನೀವು ಹಿಂತಿರುಗಿ ನೋಡಿ ಆಶ್ಚರ್ಯ ಪಡ್ತೀರಾ. ಅದು ಡಿಜಿಟಲ್ ಟ್ರಾನ್ಸಾಕ್ಷನ್ ತಾಕತ್ತು. 30ರಿಂದ 35 ಲಕ್ಷ ಕೋಟಿ ಇದುವರೆಗೂ ಭಾರತದಲ್ಲಾಗಿರ್ತಕ್ಕಂಥ ಡಿಜಿಟಲ್ ಟ್ರಾನ್ಸಾಕ್ಷನ್. UPI payment ಅಲ್ಲಿ ಭಾರತ ನಂಬರ್ 1 ಇದೆ. ನಂತರದ ಸ್ಥಾನದಲ್ಲಿ ಚೈನಾ ಮುಂತಾದ ಅಭಿವೃದ್ಧಿಶೀಲ ರಾಷ್ಟ್ರಗಳು ಬರುತ್ತವೆ. ನೀವು ಈಗ ಆಲ್ರೆಡಿ ಡೆವಲಪ್ ಆಗಿರ್ತಕ್ಕಂಥ ಕಂಟ್ರಿಗಳನ್ನೇ ನೋಡಿ, ಆ ದೇಶಗಳ ಕರೆನ್ಸಿ 50 100ರ ಒಳಗೆ ಇದೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವ ಅತಿ ದೊಡ್ಡ ಮಾರ್ಗನೇ ಕರೆನ್ಸಿಯ ಮೌಲ್ಯವನ್ನ ಕಡಿಮೆ ಮಾಡೋದು. ಈಗಾಗಲೇ ಎಡಬಿಡಂಗಿಗಳು ಸಾಕಷ್ಟು ಫೇಕ್ ನರೇಟಿವ್ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೋದಿ ಅವರು 2016ರ ರೀತಿ ಅವ್ಯವಸ್ಥೆ, ಅರಾಜಕತೆ ಸೃಷ್ಟಿ ಮಾಡ್ತಾರೆ, ನೋಟ್ ಬ್ಯಾನ್ ವಿಚಾರದಲ್ಲಿ ದೇಶದ ಜನರನ್ನ ATMಗಳ ಮುಂದೆ ಕ್ಯೂ ನಿಲ್ಲುವಂತೆ ಮಾಡ್ತಾರೆ ಅಂತ ಇಲ್ಲ ಸಲ್ಲದ ನೆಗೆಟಿವ್ ಪ್ರಚಾರ ಮಾಡ್ತಾ ಇದ್ದಾರೆ. ಭಯ ಇರ್ಬೇಕಾಗಿರೋದು ಕೇವಲ ಭ್ರಷ್ಟಾಚಾರನ ಹಾಸಿ ಒದ್ದು ಮಲಗಿರ್ತಕ್ಕಂತ ಭ್ರಷ್ಟ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ. ಮೊನ್ನೆ ನ್ಯಾಯಮೂರ್ತಿ ಯಶವಂತ್ ವರ್ಮಾರ ಮನೆಯಲ್ಲಿ ಕಂತೆ ಕಂತೆ ಸುಟ್ಟ ನೋಟ್ಗಳು ಸಿಕ್ತಲ್ಲ ನಿಮಗೆ, ಅದೆಲ್ಲ ಯಾವ ಬೆಲೆ ಇದ್ದು? 500 ರೂಪಾಯಿ ನೋಟೆ. ಈಗೇನ್ ನೋಟ್ ಬ್ಯಾನ್ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ, ಇವರೆಲ್ಲ ಭ್ರಷ್ಟಾಚಾರಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೇ ಆಗಿದ್ದಾರೆ. ಭ್ರಷ್ಟಾಚಾರಕ್ಕೆ, ಭ್ರಷ್ಟಾಚಾರಿಗಳಿಗೆ ಕವರ್ ಫೈರ್ ಕೊಡ್ತಾ ಇರೋರೇ ಆಗಿದ್ದಾರೆ. ಇವರಿಗೆ ದೇಶದ ಬಡ ಜನರ ಉದ್ಧಾರ ಬೇಕಿಲ್ಲ. ಅವರು ಬಡವರಾಗೆ ಇರ್ಬೇಕು, ಬಡವರಾಗೆ ಸಾಯ್ಬೇಕು. ಕೇವಲ ಇವರ ತಲೆಮಾರು ಮಾತ್ರ ಹತ್ತತ್ತು ತಲೆಗಾಗುವಷ್ಟು ಸಂಪಾದನೆ ಮಾಡಿಟ್ಕೊಂಡು ಜೀವನ ಮಾಡಬಹುದು. ನಿಮಗೇನನ್ಸುತ್ತೆ? 500 ರೂಪಾಯಿ ನೋಟು ಆದಷ್ಟು ಬೇಗ ಬ್ಯಾನ್ ಆಗ್ಬೇಕಾ ಬೇಡವಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.